ನೌಕರರಿಗೆ ರಾಜ್ಯ ಸರ್ಕಾರದಿಂದ ಈಗ ಗುಡ್ ನ್ಯೂಸ್ ಕೇಳಿ ಬರ್ತಾ ಇದೆ. 7ನೇ ವೇತನ ಆಯೋಗ ಶಿಫಾರಸು ಜಾರಿಗೆ ತೀರ್ಮಾನ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಆಗಸ್ಟ್ 1ರಿಂದ 7ನೇ ವೇತನ ಆಯೋಗ ಜಾರಿ ಮಾಡಲಾಗಿರುವಂತದ್ದು. ರಾಜ್ಯ ಸಚಿವ ಸಂಪುಟದಲ್ಲಿ ಈಗ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಇವತ್ತು ಸಿಎಂ ಸಿದ್ದರಾಮಯ್ಯ ಅಧಿಕೃತವಾದ ಘೋಷಣೆ ಕೂಡ ಹೊರಡಿಸ್ತಾರೆ ಇದ್ರ ಬಗ್ಗೆ. ಸರ್ಕಾರಿ ನೌಕರರ ವೇತನ 27.5ರಷ್ಟು ಈಗ ಹೆಚ್ಚಳವಾಗುವಂತ ಸಾಧ್ಯತೆ ಇದೆ. 7ನೇ ವೇತನ ಆಯೋಗದ ಶಿಫಾರಸಿಗೆ ಈಗಾಗಲೇ ನೌಕರರು ಕೂಡ ಕಾಯ್ಕೊಂಡಿದ್ದಾರೆ. 12 ಲಕ್ಷ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಇದರಿಂದ ಲಾಭವಾಗಬಹುದು. ಈಗಾಗಲೇ 17ರಷ್ಟು ಹೆಚ್ಚಳ ಪಡೆದಿರುವವರಿಗೆ 10%ರಷ್ಟು ಹೆಚ್ಚಳವಾಗಿದೆ. 20,000 ಸಂಬಳಕ್ಕೆ 17,000 ಇದ್ದ ಮೂಲ ವೇತನ 27,000 ಆಗುತ್ತೆ. ಇದರಿಂದಾಗಿ ಸರ್ಕಾರಕ್ಕೆ 7,500 ಕೋಟಿ ಹೆಚ್ಚುವರಿ ಹಣ ಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನಿಸಿದ್ದಾರೆ ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರದಿಂದ ಇದೊಂದು ರೀತಿಯಾದಂತಹ ಗುಡ್ ನ್ಯೂಸ್. ಈಗಾಗಲೇ ಆಗಸ್ಟ್ 1ರಿಂದ 7ನೇ ವೇತನ ಆಯೋಗ ಜಾರಿ ಮಾಡಲಾಗುತ್ತೆ. ರಾಜ್ಯ ಸಚಿವ ಸಂಪುಟದಲ್ಲಿ ಇದೊಂದು ರೀತಿಯಾದಂತಹ ಮಹತ್ವದ ನಿರ್ಧಾರವನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಕೈಗೊಂಡಿದ್ದಾರೆ.